ನಮಸ್ಕಾರ, ಡಿಡಿಎಲ್ ವಾರ್ತೆಗೆ ಸ್ವಾಗತ. ನಾನು ಶೋಭಾ ಖೋಲ್ಕರ್. ರಾತ್ರೋರಾತ್ರಿ ಭಾರೀ ಗಾತ್ರದ ಮರವನ್ನೇ ಧರೆಗುರುಳಿಸಿದ ಭೂಪ, ಭಾಜಪಾ ಘಟಕದಿಂದ ಕ್ರಮಕ್ಕೆ ಆಗ್ರಹಿಸಿ ಪ್ರತಿಭಟನೆ. ದಾಂಡೇಲಿಯ ಜೆಎನ್ ರಸ್ತೆಯ ಸಂಗಪ್ಪ ಗಾಬಿ ಆಸ್ಪತ್ರೆಯ ಮುಂಭಾಗದಲ್ಲಿದ್ದ ಬೃಹದಾಕಾರದ ಮರವನ್ನು ಶನಿವಾರ ರಾತ್ರಿ ದಾವಲ್ ಸಾಬ್ ನೀರಲ್ಗಿ ಎಂಬುವರು ಬುಡ ಸಮೇತ ಕಡಿದು ಹಾಕಿದ್ದನ್ನು ವಿರೋಧಿಸಿ ದಾಂಡೇಲಿ ಭಾಜಪಾ ಘಟಕದ ಪದಾಧಿಕಾರಿಗಳು ನಗರಸಭೆಯ ಮುಂಭಾಗದಲ್ಲಿ ಒಂದು ಗಂಟೆಗೂ ಅಧಿಕ ಕಾಲ ಪ್ರತಿಭಟನೆ ನಡೆಸಿ ತಪ್ಪಿತಸ್ಥ ದಾವಲ್ ಸಾಬ್ ನೀರಲ್ಗಿ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದರು. ಅನಂತರ ನಗರಸಭೆ ಪೌರಾಯುಕ್ತರೊಂದಿಗೆ ಸಭೆ ನಡೆಸಿ ಮಾತನಾಡಿದ ಭಾಜಪಾ ಜಿಲ್ಲಾ ಕಾರ್ಯದರ್ಶಿ ಬಸವರಾಜ್ ಕಲ್ಶೆಟ್ಟಿ, ಇಷ್ಟೊಂದು ಬೃಹತ್ ಗಾತ್ರದ ಮರವನ್ನು ಕಡಿದು ಹಾಕಿದ ದಾವಲ್ ಸಾಬ್ ನೀರಲ್ಗಿ ಈತನಿಂದ ನಮಗೆ ಕೆಟ್ಟ ಹೆಸರು ಬರುವಂತಾಗಿದೆ. ಈ ವ್ಯಕ್ತಿ ಎಲ್ಲಿ ನೋಡಿದರೂ ಅತಿಕ್ರಮಣಕ್ಕೆ ಮುಂದಾಗುತ್ತಾನೆ. ಈತನಿಗೆ ನೀಡಿದ್ದು ಕೇವಲ ನಾಲ್ಕು ಬೈ ಆರು ಜಾಗೆ ಮಾತ್ರ. ಆದರೆ ಇವನು ಹತ್ತು ಪಟ್ಟು ಹೆಚ್ಚು ಸ್ಥಳವನ್ನು ಆಕ್ರಮಿಸಿಕೊಂಡಿದ್ದಾನೆ. ಜೊತೆಗೆ ಹಲವಾರು ಅಕ್ರಮ ಚಟುವಟಿಕೆಗಳನ್ನು ನಡೆಸುತ್ತಾನೆ. ಈತ ರೌಡಿ ಶೀಟರ್ ಆಗಿದ್ದು ಮರ ಕಡಿದ ಆರೋಪದ ಮೇಲೆ ಈತನ ಮೇಲೆ ಕ್ರಮ ಜರುಗಿಸಲೇಬೇಕು ಎಂದು ಆಗ್ರಹಿಸಿದರು. ಪ್ರಧಾನ ಕಾರ್ಯದರ್ಶಿ ನರೇಂದ್ರ ಚೌಹಾಣ್ ಮಾತನಾಡಿ, ದಾಂಡೇಲಿ ನಗರ ಪ್ರದೇಶದಲ್ಲಿ ಎಲ್ಲಿ ನೋಡಿದರೂ ಫುಟ್ಪಾತ್ಗಳಲ್ಲಿ ಗೂಡಂಗಡಿಗಳು ನಿರ್ಮಾಣಗೊಂಡಿವೆ. ತೆರವುಗೊಳಿಸಲು ಎರಡು ವರ್ಷಗಳಿಂದ ಮನವಿ ಮಾಡಿಕೊಂಡರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಆರೋಪಿಸಿದರು. ಜಿಲ್ಲಾ ಯುವ ಮೋರ್ಚಾ ಉಪಾಧ್ಯಕ್ಷ ಸುಧೀರ್ ಶೆಟ್ಟಿ ಮಾತನಾಡಿ, ಪ್ರತಿನಿತ್ಯ ತಳ್ಳುವ ಗಾಡಿಯಲ್ಲಿ ಬಂದು ವ್ಯಾಪಾರ ಮಾಡುವವರಿಗೆ ತೊಂದರೆ ನೀಡುವುದು ಬೇಡ. ಆದರೆ ತಳ್ಳುವ ಗಾಡಿಯ ನೆಪದಲ್ಲಿ ಅಲ್ಲಿಯೇ ಠಿಕಾಣಿ ಹೂಡಿದವರನ್ನು ಮುಲಾಜಿಲ್ಲದೆ ತೆರವುಗೊಳಿಸಿ ಎಂದು ಒತ್ತಾಯಿಸಿದರು. ಮುಖಂಡ ರವೀಂದ್ರ ಶಾ ಮಾತನಾಡಿ, ಒಂದು ವೇಳೆ ಅತಿಕ್ರಮಣ ತೆರವುಗೊಳಿಸದಿದ್ದರೆ ಪೌರಾಯುಕ್ತರ ವಿರುದ್ಧವೇ ನಗರಸಭೆ ಮುಂಭಾಗದಲ್ಲಿ ಧರಣಿ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದ ಪೌರಾಯುಕ್ತ ಡಾಕ್ಟರ್ ಸೈಯದ್ ಜಾಹೇದ್ ಅಲಿ, ಒಂದು ವಾರದೊಳಗೆ ನಗರ ಪ್ರದೇಶದಲ್ಲಿ ಅತಿಕ್ರಮಣಗೊಂಡ ಫುಟ್ಪಾತ್ ತೆರವುಗೊಳಿಸಲಾಗುವುದು. ದೊಡ್ಡ ಗಾತ್ರದ ಮರ ಕಡಿದ ದಾವಲ್ ಸಾಬ್ ನೀರಲ್ಗಿ ಅತಿಕ್ರಮಣ ಮಾಡಿಕೊಂಡ ಜಾಗೆಯನ್ನು ಸಹ ತೆರವುಗೊಳಿಸಲಾಗುವುದು. ಅಲ್ಲದೆ ಅರಣ್ಯಾಧಿಕಾರಿಗಳು ಮರ ಕಡಿದ ಆರೋಪದ ಮೇಲೆ ಆತನ ವಿರುದ್ಧ ಕ್ರಮ ಜರುಗಿಸಲಿದ್ದಾರೆ ಎಂದು ಹೇಳಿದರು. ಈ ಸಭೆಯಲ್ಲಿ ಗುರು ಮಠಪತಿ, ಸುಧಾಕರ್ ಶೆಟ್ಟಿ, ದಶರಥ್ ಬಂಡಿವಡ್ಡರ್, ರೋಷನ್ ಜೀತ್, ಪದ್ಮಜಾ ಜನ್ನು, ರಮಾ ರವೀಂದ್ರ, ಸಂತೋಷ್ ಸೋಮನಾಚೆ, ವಿಜಯಕುಮಾರ್ ಕೋಲೇಕರ್, ವಿಷ್ಣು ನಾಯರ್ ಸಭೆಯಲ್ಲಿ ಉಪಸ್ಥಿತರಿದ್ದರು. ವರದಿ ರಾಜೇಶ್ ತಳೇಕರ್, DDL News, Dandeli.